ಇರಾನ್ ಮೇಲೆ ಇಸ್ರೇಲ್ ರಣಭೀಕರ ದಾಳಿ! ಇರಾನ್ನ ಸೇನಾ ಮುಖ್ಯಸ್ಥ ಐಆರ್ಜಿಸಿ ಚೀಫ್ ಖಲಾಸ್! ಮಧ್ಯಪ್ರಾಚ್ಯ ಧಗಧಗ, ಮೂರನೇ ಮಹಾಯುದ್ಧ? ಮಧ್ಯಪ್ರಾಚ್ಯ ಮತ್ತೊಮ್ಮೆ ಹೊತ್ತಿ ಉರಿಯುತ್ತಿದೆ. ಇಸ್ರೇಲ್ ಇರಾನ್ ಮೇಲೆ ರಣಭೀಕರ ದಾಳಿ ನಡೆಸಿದ್ದು, ಇರಾನ್ನ ದೊಡ್ಡ ದೊಡ್ಡ ತಲೆಗಳನ್ನ ಬೇಟೆಯಾಡಿದೆ. ಇದು ಮೂರನೇ ಮಹಾಯುದ್ಧ ಸ್ಫೋಟಗೊಳ್ಳಲು ಕಾರಣವಾಗುವ ನಿರೀಕ್ಷೆ ಇದೆ. ಶುಕ್ರವಾರ ಇಸ್ರೇಲ್ ಇರಾನ್ನ ಪರಮಾಣು ಯೋಜನೆಗಳ ಮೇಲೆ ಸೇನಾ ಕಾರ್ಯಾಚರಣೆಯನ್ನ ನಡೆಸಿದ್ದು, ಆರು ಪರಮಾಣು ವಿಜ್ಞಾನಿಗಳು ಹಾಗೂ ಇರಾನ್ನ ಸೇನಾ ಮುಖ್ಯಸ್ಥ ಮೊಹಮ್ಮದ್ ಬಘೇರಿಯನ್ನ ಹತ್ಯೆಗೈದಿದೆ. ಅದಲ್ಲದೆ ಇರಾನ್ನ ರೆವಲ್ಯೂಷನರಿ ಗಾರ್ಡ್ನ commander in chief Hussein Salami ಕಥೆಯನ್ನು ಕೂಡ ಫಿನಿಶ್ ಮಾಡಿದೆ. ಇದರ ಬೆನ್ನಲ್ಲೇ ಇರಾನ್ನ ಸುಪ್ರೀಂ ಲೀಡರ್ ಅಲ್ ಖಮೇನಿ ಪ್ರತೀಕಾರ ತೀರಿಸಿಕೊಳ್ಳುವುದಾಗಿ ಘೋಷಿಸಿದ್ದಾರೆ. ಇದರ ಬೆನ್ನಲ್ಲೇ ನೂರು ಡ್ರೋನ್ಗಳ ಮೂಲಕ ದಾಳಿ ನಡೆಸಿದ್ದಾರೆ. ಇದು ಮಧ್ಯಪ್ರಾಚ್ಯವನ್ನ ಹೊತ್ತಿ ಉರಿಯುವಂತೆ ಮಾಡಿದ್ದು, ಮೂರನೇ ಮಹಾಯುದ್ಧಕ್ಕೆ ದೊಡ್ಡ ವೇದಿಕೆಯನ್ನ ಸೃಷ್ಟಿಸಿದೆ. ಸದ್ಯಕ್ಕೆ ಅಮೆರಿಕ ಅಂತರ ಕಾಯ್ದುಕೊಂಡಿದ್ದು, ಮುಂದೇನು ಎಂಬುದನ್ನ ಕಾದು ನೋಡಬೇಕಿದೆ. ಹೌದು, ಇರಾನ್ನ ಪ್ರಮುಖ ಪರಮಾಣು ಕೇಂದ್ರಗಳ ಮೇಲೆ ಇಸ್ರೇಲ್ ದೊಡ್ಡ ಪ್ರಮಾಣದಲ್ಲಿ ದಾಳಿ ನಡೆಸಿದೆ. ಇರಾನ್ ರಾಜಧಾನಿ ಟೆಹರಾನ್ ಸೇರಿ ಹಲವು ಕಡೆ ದಾಳಿ ನಡೆಸಿದ್ದು, ಹತ್ತೊಂಬತ್ತು ನೂರ ಎಂಬತ್ತರ ಇರಾನ್ ಇರಾಕ್ ಯುದ್ಧದ ಬಳಿಕ ಇರಾನ್ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ದಾಳಿ ನಡೆಸಿರುವುದು ಇದೇ ಮೊದಲು ಎನ್ನಲಾಗಿದೆ. ಇರಾನ್ನ ಪರಮಾಣು ಯೋಜನೆಗಳ ಮೇಲೆ ಇಸ್ರೇಲ್ನ ನಡೆಸಿರುವ ಸೇನಾ ಕಾರ್ಯಾಚರಣೆಗೆ ಆಪರೇಷನ್ ರೈಸಿಂಗ್ ಲಯನ್ ಎಂದು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಕರೆದಿದ್ದಾರೆ. ನಮ್ಮ ರಕ್ಷಣೆಗೆ ನಾವು ನಮಗಿರುವ ಬೆದರಿಕೆಗಳನ್ನ ಹೊಡೆದುರುಳಿಸಬೇಕಿದೆ. ಅದನ್ನು ನಾವು ಮಾಡಿದ್ದೇವೆ. ಇರಾನ್ನ ಹೃದಯ ಭಾಗಕ್ಕೆ ಹೋಗಿ ಪರಮಾಣು ಕೇಂದ್ರಗಳ ಮೇಲೆ ದಾಳಿ ನಡೆಸಿದ್ದೇವೆ. ನಮಗಿರುವ ಬೆದರಿಕೆಗಳು ಸಂಪೂರ್ಣವಾಗಿ ಹೋಗುವವರೆಗೂ ನಮ್ಮ ದಾಳಿ ಮುಂದುವರಿಯುತ್ತದೆ ಎಂದು ನೆತನ್ಯಾಹು ಹೇಳಿರುವುದು ಕುತೂಹಲ ಕೆರಳಿಸಿದೆ. ಪ್ರತೀಕಾರದ ಎಚ್ಚರಿಕೆ ನೀಡಿದ ಅಲಿ ಖಮೇನಿ, ವಾಪಸ್ ಬಂದ್ರೆ ಪರಿಣಾಮ ನೆಟ್ಟಗಿರಲ್ಲ ಎಂದ ಇಸ್ರೇಲ್. ಇಸ್ರೇಲ್ ದಾಳಿ ಬೆನ್ನಲ್ಲೇ ಇರಾನ್ ಸರ್ವೋಚ್ಚ ನಾಯಕ ಆಯತೊಲ್ಲಾ ಅಲಿ ಖಮೇನಿ ಇಸ್ರೇಲ್ಗೆ ಕಠಿಣ ಶಿಕ್ಷೆ ನೀಡ್ತೀವಿ ಎಂದು ಹೇಳಿದ್ದಾರೆ. ಪರಮಾಣು ವಿಚಾರವಾಗಿ ಅಮೆರಿಕಾದ ಜೊತೆ ಶೀತಲ ಸಮರ ನಡೆಯುತ್ತಿರುವಾಗ ಈ ದಾಳಿ ನಡೆದಿರುವುದು ಇರಾನ್ ಅನ್ನು ಕೆರಳಿಸಿದೆ. ಈ ದಾಳಿಯೊಂದಿಗೆ ಜಿಯೋನಿಸ್ಟ್ ಆಡಳಿತವು ತನಗಾಗಿ ಕಹಿ ಭವಿಷ್ಯವನ್ನ ಸಿದ್ಧಪಡಿಸಿಕೊಂಡಿದೆ. ಅದನ್ನು ಅದು ಖಂಡಿತವಾಗಿಯೂ ಪಡೆಯಬೇಕಾಗುತ್ತದೆ. ನಮ್ಮ ಪ್ರತಿಕ್ರಿಯೆ ಕಠಿಣ ಮತ್ತು ನಿರ್ಣಾಯಕವಾಗಿರುತ್ತದೆ ಎಂದು ಹೇಳಿರುವುದು ಕುತೂಹಲ ಕೆರಳಿಸಿದೆ. ಇದರ ಬೆನ್ನಲ್ಲೇ ಡ್ರೋನ್ ದಾಳಿಯನ್ನು ಕೂಡ ನಡೆಸಿದೆ. ಇತ್ತ ಇಸ್ರೇಲ್ ಕೂಡ ಪ್ರತೀಕಾರಕ್ಕೆ ಬಂದರೆ ಭಾರಿ ಬೆಲೆ ತೆರಬೇಕಾಗುತ್ತದೆ ಎಂದು ಇರಾನ್ಗೆ ಎಚ್ಚರಿಕೆ ನೀಡಿದೆ. ಇಸ್ರೇಲ್ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದ್ದು, ರಕ್ಷಣಾ ಸಚಿವ ಇಸ್ರೇಲ್ ಕಾಟ್ಜ್ ನಾಗರಿಕರು ಹೋಮ್ ಫ್ರಂಟ್ ಕಮಾಂಡ್ ಮತ್ತು ಅಧಿಕಾರಿಗಳ ಸೂಚನೆಗಳನ್ನ ಪಾಲಿಸುವಂತೆ ಸೂಚಿಸಿದ್ದಾರೆ. ಇದು ಮಧ್ಯಪ್ರಾಚ್ಯವನ್ನ ಧಗ ಧಗ ಹೊತ್ತಿ ಉರಿಯುವಂತೆ ಮಾಡಿದೆ. ಅದಲ್ಲದೆ ಇದು ಮೂರನೇ ಮಹಾಯುದ್ಧವನ್ನ ಶುರು ಮಾಡ್ತಾ ಎಂಬ ಪ್ರಶ್ನೆಯನ್ನು ಕೂಡ ಸೃಷ್ಟಿಸಿದೆ. ಇದರ ಮಧ್ಯೆ ಟ್ರಂಪ್ ಆಡಳಿತವು ಇರಾನ್ ಹಾಗೂ ಇಸ್ರೇಲ್ ಸಂಘರ್ಷದಿಂದ ಅಂತರ ಕಾಯ್ದುಕೊಳ್ಳಲು ಮುಂದಾಗಿದೆ. ಈ ಬೆಳವಣಿಗೆಯ ಬಗ್ಗೆ ನಮಗೆ ತಿಳಿದಿತ್ತು, ಆದರೆ ಈ ದಾಳಿಯಲ್ಲಿ ನನ್ನ ಪಾತ್ರ ಇಲ್ಲ ಎಂದು ವೈಟ್ ಹೌಸ್ ಹೇಳಿದೆ. ಅದಲ್ಲದೆ ಅಮೆರಿಕಾದ ಹಿತಾಸಕ್ತಿಗಳು ಅಥವಾ ಸಿಬ್ಬಂದಿಯನ್ನ ಟಾರ್ಗೆಟ್ ಮಾಡಬೇಡಿ ಎಂದು ಟೆಹರಾನ್ಗೆ ಒತ್ತಾಯಿಸಿದೆ. ಅದಲ್ಲದೆ ಇರಾನ್ ತನ್ನ ಪರಮಾಣು ಮಹತ್ವಾಕಾಂಕ್ಷೆಗಳನ್ನ ಮುಂದುವರಿಸುವುದರ ವಿರುದ್ಧ ಈ ಹಿಂದಿನಿಂದಲೂ ಎಚ್ಚರಿಕೆಯನ್ನ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡಿದ್ದರು. ಅದನ್ನು ಮತ್ತೆ ಹೇಳಿದ ಟ್ರಂಪ್ ಬೃಹತ್ ಸಂಘರ್ಷದ ಅವಕಾಶ ಇದೆ ಎಂದಿದ್ದಾರೆ. ಪರಮಾಣು ಬಾಂಬ್ ಅನ್ನು ಅಭಿವೃದ್ಧಿಪಡಿಸಲು ಇರಾನ್ಗೆ ಬಿಡಬಾರದು ಎಂದು ಟ್ರಂಪ್ ಒತ್ತಿ ಹೇಳಿದ್ದಾರೆ. ಇರಾನ್ ಮತ್ತೆ ಮಾತುಕತೆಗೆ ಬರುತ್ತೆ ಅಂದುಕೊಂಡಿದ್ದೇವೆ ಎಂದು ಅಮೆರಿಕ ಅಧ್ಯಕ್ಷರು ಹೇಳಿದ್ದಾರೆ. ಇಸ್ರೇಲ್ ಇರಾನ್ ಸಂಘರ್ಷಕ್ಕೆ ವಿಮಾನಯಾನ ಸ್ಥಗಿತ. Iran air space Tel Aviv airport close. Iran ಮೇಲೆ ಇಸ್ರೇಲ್ ದಾಳಿಯ ಬೆನ್ನಲ್ಲೇ ಮಧ್ಯಪ್ರಾಚ್ಯದಲ್ಲಿ ವಿಮಾನಯಾನ ಸ್ಥಗಿತಗೊಂಡಿದೆ. ಇಸ್ರೇಲ್, ಇರಾನ್, ಇರಾಕ್ ಮತ್ತು ಜೋರ್ಡಾನ್ ಮೇಲಿನ ವಾಯು ಪ್ರವೇಶವನ್ನ ಬಹು ವಿಮಾನಯಾನ ಸಂಸ್ಥೆಗಳು ಕ್ಲೋಸ್ ಮಾಡಿವೆ. ಪ್ರಯಾಣಿಕರು ಮತ್ತು ಸಿಬ್ಬಂದಿಯ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳಲು ವಿಮಾನಗಳನ್ನ ಬೇರೆಡೆಗೆ ತಿರುಗಿಸಲು ಅಥವಾ ರದ್ದುಗೊಳಿಸಲಾಗಿದೆ. ಈ ವೇಳೆ ವಿಮಾನಯಾನ ಸಂಸ್ಥೆಗಳು ಪರದಾಡಿವೆ. ಇರಾನ್ ತನ್ನ ಏರ್ ಸ್ಪೇಸ್ ಅನ್ನು ಮುಚ್ಚಿದೆ ಮತ್ತು ಟೆಲ್ ಅವೀವ್ನ ಬೆನ್ ಗುರಿಯನ್ ವಿಮಾನ ನಿಲ್ದಾಣವನ್ನ ಮುಂದಿನ ಸೂಚನೆ ಬರುವವರೆಗೆ ಸ್ಥಗಿತಗೊಳಿಸಲಾಗಿದೆ. ಹಲವಾರು ಏರ್ ಇಂಡಿಯಾ ವಿಮಾನಗಳ ಮೇಲೂ ಎಫೆಕ್ಟ್ ಆಗಿದ್ದು, ದುಬೈ ಮತ್ತು ಅಬುಧಾಬಿ ವಿಮಾನ ನಿಲ್ದಾಣಗಳಲ್ಲಿನ ಆಪರೇಷನ್ಗೂ ಕೂಡ ಅಡ್ಡಿಯಾಗಿದೆ.
ಒಟ್ಟಿನಲ್ಲಿ ಇಸ್ರೇಲ್ ನಡೆಸಿರುವ ರಣಭೀಕರ ದಾಳಿಗೆ ಇರಾನ್ ಪತರುಗುಟ್ಟಿದೆ. ಇದರಿಂದ ಮಧ್ಯಪ್ರಾಚ್ಯ ಮತ್ತೊಮ್ಮೆ ಹೊತ್ತಿ ಉರಿಯುತ್ತಿದ್ದು, ಮೂರನೇ ಮಹಾಯುದ್ಧಕ್ಕೆ ವೇದಿಕೆ ಮಾಡಿಕೊಟ್ಟಿದೆ. ಇಸ್ರೇಲ್ಗೆ ಇರಾನ್ನ ಪ್ರತ್ಯುತ್ತರ ಹೇಗಿರಲಿದೆ? ಈ ಯುದ್ಧದಲ್ಲಿ ಅಮೆರಿಕ ಮತ್ತು ರಷ್ಯಾಗಳು ನೇರವಾಗಿ ಭಾಗಿಯಾಗುತ್ತವೆಯಾ ಎಂಬುದನ್ನು ಕಾದು ನೋಡಬೇಕಿದೆ.